ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಚಾಲುಕ್ಯರ ನಾಡಿನ ನಾಡಿನ ದೇವತೆಯಾದಂಥ ಬನಶಂಕರಿ ಜಾತ್ರೆಯಲ್ಲಿ ನಿಸರ್ಗ ಬಳಗ ವತಿಯಿಂದ ಪರಿಸರ ಜಾಗೃತಿ, ಹಸಿರೀಕರಣ, ಜಲಜಾಗೃತಿ, ಸಾವಯವ ಕೃಷಿ ಸ್ವಚ್ಛತೆ, ಜೇನುಗೂಡು ಸಾಕಾಣಿಕೆ, ಪ್ಲಾಸ್ಟಿಕ್ ನಿಷೇಧ ಮುಂತಾದ ವಿಷಯಗಳ ಅನುಸಾರವಾಗಿ ಜಾಗತಿಕ ಮೂಡಿಸುವ ಘೋಷ ಬಿ ಭಿತ್ತಿಪತ್ರಗಳು, ಕರಪತ್ರಗಳನ್ನು ಅರಿವು ಮೂಡಿಸುವ ಮುಖಾಂತರ ಇಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಒಂದು ವ್ಯವಸ್ಥೆ ಬಾದಾಮಿಯಲ್ಲಿರ್ತಕ್ಕಂಥ ಪರಿಸರ ಸ್ನೇಹಿಗಳು, ಪರಿಸರ ಪ್ರೇಮಿಗಳು, ಸಾವಯವ ಕೃಷಿ ಆಗಿರಬಹುದು ಅಥವಾ ಇಂದಿನ ಆಧುನಿಕ ರಾಸಾಯನಿಕ ಬಳಕೆಯಿಂದ ದೂರ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇಂದಿನ ಪರಿಸರ ವೇದಿಕೆ ಮತ್ತು ನಿಸರ್ಗ ಬಳಗದ ಎಲ್ಲ ನಿವೃತ್ತಿ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ವರಿಷ್ಠ ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೊಂದಿಗೆ ಇಂದು ಜನಜಾಗೃತಿ ಮೂಡಿಸೋದಕ್ಕಾಗಿ ಬನಶಂಕರಿ ಜಾತ್ರೆಗೆ ಬರುವಂಥ ಲಕ್ಷಾಂತರ ಭಕ್ತಾದಿಗಳಿಗೆ ನಿಸರ್ಗ ಬಳಗ ವತಿಯಿಂದ ಪರಿಸರ ಜಾಗೃತಿ, ಪರಿಸರ ಆಂದೋಲನ ಕಾರ್ಯಕ್ರಮವನ್ನು ಇಂದು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಈ ಕಾರ್ಯಕ್ರಮವು ಅತ್ಯಂತ ಭಾರತ ದೇಶದಲ್ಲಿ ಅತ್ಯಂತ ಮೌಲ್ಯವಾದಂಥ ಕಾರ್ಯಕ್ರಮವನ್ನು ನಮ್ಮ ನಿಮ್ಮೆಲ್ಲರ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿ ವಿಜೇತರಾದಂಥ ಎಸ್ ಎಚ್ ವಾಸನಾಥ್ ಸರ್ ಅವರ ನೇತೃತ್ವದಲ್ಲಿ, ಅವರ ಸಾರಥ್ಯದಲ್ಲಿ, ಅವರ ಎಲ್ಲ ಜನಪ್ರತಿನಿಧಿಗಳು, ಅವರ ಎಲ್ಲ ಸಿಬ್ಬಂದಿಗಳು ಮತ್ತು ಅವರ ಸೇವಾ ಮನೋಭಾವನೆಯಿಂದ ಪ್ರತಿಯೊಂದು ಮಳಿಗೆಗಳಿಗೂ ಇಂದಿನ ಕೃಷಿ ಆಗಿರಬಹುದು ಮತ್ತು ಪರಿಸರ ಬಗ್ಗೆ ಆಗಿರ್ಬೋದು, ಎಲ್ಲವನ್ನೂ ಬಿಡಿ ಬಿಡಿಯಾಗಿ ಒಂದು ಭಿತ್ತಿಪತ್ರಗಳ ಮುಖಾಂತರ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಇಂದು ಬದಾಮಿಯ ಬನಶಂಕರಿ ಜಾತ್ರೆಯಲ್ಲಿ ಸಕ್ರಿಯವಾಗಿ ಈ ಕಾರ್ಯಕ್ರಮ ಆಯೋಜನೆಗೊಂಡಿತು.
ಪರಿಸರ ವೇದಿಕೆ ರಿಜಿಸ್ಟರ್ಡ್ ಬಾದಾಮಿ, ಜಿಲ್ಲಾ ಬಾಗಲಕೋಟೆ. ಇದು ಪರಿಸರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ನಡೆಯುತ್ತಾ ಮುನ್ನಡೆದಿದೆ. ಇದು ಎಂಟನೇ ವರ್ಷ. ನಮ್ಮ ಸಂಘ ಹಸಿರಾಗಿಡಿ, ಹಸನಾಗಿಡಿ, ಸುಂದರವಾಗಿಡಿ ಎಂಬ ಧ್ಯೇಯದೊಂದಿಗೆ ಕಾರ್ಯಪ್ರವೃತ್ತವಾಗಿದೆ. ಸುಂದರವಾದ ಪರಿಸರವೇ ಸ್ವರ್ಗ ಎನ್ನುವ ನಂಬಿಕೆ ನಮಗೆ. ಈ ಇದರಡಿಯಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹನ್ನೆರಡರಂದು ಬಾದಾಮಿ ಬನಶಂಕರಿ ಜಾತ್ರೆ ಹಾಗೂ ಜಾನುವಾರು ಜಾತ್ರೆ ಬಾದಾಮಿ ನಗರ ಸುತ್ತಮುತ್ತಲ ಗ್ರಾಮೀಣ ಪ್ರದೇಶಗಳಲ್ಲಿ ನಮ್ಮ ಪರಿಸರ ಅರಿವು, ಅದರಡಿಯಲ್ಲಿ ಸಾವಯವ ಕೃಷಿ, ಜಲಜಾಗೃತಿ, ಹಸಿರೀಕರಣ, ಸ್ವಚ್ಛತೆ ಮತ್ತು ಪ್ಲಾಸ್ಟಿಕ್ ನಿಷೇಧ, ಜೇನು ಸಾಕಾಣಿಕೆ ಮುಂತಾದ ಮುಂತಾದವುಗಳ ಬಗ್ಗೆ ಘೋಷವಾಕ್ಯ ಘೋಷವಾಕ್ಯ ಹೊಂದಿದ ಭಿತ್ತಿಪತ್ರಗಳನ್ನು, ಕರಪತ್ರಗಳನ್ನು ಹಂಚಿ ನಾವು ಪರಿಸರ ಜಾಗೃತಿ ಲಕ್ಷಾಂತರ ಜನರಿಗೆ ಮೂಡಿಸ ಮೂಡಿಸುವ ಗುರಿ ಹೊಂದಿದ್ದೇವೆ ಎಂದು ಹೇಳಲು ಸಂತೋಷವೆನಿಸುತ್ತದೆ.